ಈ ರಾಣಿಗೆ ಎಷ್ಟು ಕೊಬ್ಬು ನೋಡು, ಏನೋ ಜಗಳ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಕೇಳಕ್ ಹೋದ್ರೆ ನನ್ನೇ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಥೂ, ಎಂತ ಕೆಟ್ಟ ಬುದ್ಧಿನಪ್ಪ ಅವಳ್ದಂತನು ನೋಡ್ದ. ಅಲ್ಲ, ಆ ಪಾಪ ರಾಧಾಕರ ಅತ್ತೆಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಮನೆ ಬಿಟ್ಟು ಹೋಗಂಗ್ ಮಾಡ್ಬಿಟ್ಟು ಈಗ ನೋಡಿದ್ರೆ ನಾನೇನ್ ಮಾಡಿಲ್ಲ ಅಂತನ ಪಾಪ ಆ ಅಕ್ಕನ ಮೇಲೆ ಎಷ್ಟು ಜೋರ್ ಮಾಡ್ತಾಳೆ. ಹ, ಈ ರಾಣಿನೂ ಅವ್ರ ಅಮ್ಮನ ಬುದ್ಧಿನೇ ಸೇಮ್ ಟು ಸೇಮ್. ಹ್ಮ್, ಆ ಜಯ್ಯತ್ತೆನೂ ಹಂಗೆ ಆಡ್ತಾರೆ, ಇವಳುನು ಹಂಗೆ ಆಡ್ತಾಳೆ. ಹಾ ಕಮಲಾ, ಕಮಲಾ, ಯಾರ್ ನಮ್ಮ ಹಂಗ್ ಬೈಕೊಂಬತ್ತಾ ಇದ್ಯಾ? ಏನಾಯ್ತು? ಹಾ ರಾಧಕ್ಕ ನೀವಾ? ಯಾರು ಇಲ್ಲ, ಇಲ್ಲೇ ಅದೇ ನಿಮ್ಮ ಅತ್ತೆನೂ ರಾಣಿನೂ ಯಾಕೋ ಜಗಳ ಮಾಡ್ಕೊಂಡ್ ನಿಂತಿದ್ರು ಅಲ್ಲಿ ಬರೋ ರಸ್ತೆಯಲ್ಲಿ. ಅದಕ್ಕೆ ಏನೋ ಬುದ್ಧಿ ಹೇಳೋಣ ಅಂತ ಹೇಳಿ ಒಂದೆರಡು ಮಾತು ಹೇಳ್ದೆ, ಯಾಕೆ ಹಿಂಗೆ ಆಡ್ತಾ ಇದೀಯಾ ರಾಣಿ ಅಂತನ. ಅದಕ್ಕೆ ಅವಳು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲು. ಹ್ಮ್, ನನಗೆ ಸಿಟ್ಟು ಬಂತು. ಎಷ್ಟು ಕೆಟ್ಟ ಬುದ್ಧಿ ಆ ರಾಣಿದು. ಹಾ, ಬರೀ ಕೆಟ್ಟದ್ದು ಹೇಳ್ಕೊಡೋದೆ ಎಲ್ರಿಗೂನು. ಹಾ, ಮತ್ತೇನು ರಾಣಿನೂ ಜಗಳ ಮಾಡ್ತಿದ್ರಾ? ಯಾಕೆ, ಏನಾಯ್ತು ಕಮಲಾ? ಜಗಳ ಮಾಡುವಂತದ್ದು ಏನಾಯ್ತು ಹೇಳು? ಅಯ್ಯೋ ಬಿಡಕ್ಕ, ಅದೆಲ್ಲ ಏನಕ್ಕೆ? ಹಾ, ಆ ರಾಣಿ ಬುದ್ಧಿ ಗೊತ್ತಿದ್ದು ಗೊತ್ತಿದ್ದು ಸುಮ್ಮನೆ ಯಾಕೆ ನಾನೇನಾದ್ರೂ ನಿಮಗೆ ಹೇಳಿದ್ರೆ ಹಾ ಚಾಡಿ ಹೇಳಿದೀನಿ ಅಂತ ತಿಳ್ಕೊಂತಾಳೆ ಆ ರಾಣಿ. ಹಾ, ಏನು ಬೇಡ ಬಿಡಿ. ಹಾ, ಊಟ ಆಯ್ತಾರ ಅದಕ್ಕ? ಅಯ್ಯೋ ಏನು ಆಗಲ್ಲ, ಅದೇನಾಯ್ತು ಅಂತ ನಾ ಹೇಳೆ ಕಮಲಾ. ಹಾ ಬಾ, ಇಲ್ಲಾಂದ್ರೆ ನಮ್ಮ ಮನೆ ಹತ್ರ ಹೋಗೋಣ, ಮನೆಯಲ್ಲಿ ಕೂತ್ಕೊಂಡು ಅದೇನು ಅಂತ ಹೇಳಿವಂತೆ. ಇಲ್ಲೆಲ್ಲನ ಅದೆಲ್ಲ ಮಾತಾಡೋದು ಚೆನ್ನಾಗಿರಲ್ಲ, ಬಾ ನಮ್ಮ ಮನೆ ಇಲ್ಲೇ ಹತ್ರ ಐತೆ, ಹೋಗಿ ಏ, ಮಾತಾಡೋಣ ಬಾ ಇಲ್ಲಿ. ಹಾ, ಅಯ್ಯೋ ಇಲ್ಲಕ್ಕ, ಇನ್ನೊಂದ್ಸಲ ಯಾವಾಗಾದ್ರೂ ಬಂದಾಗ ಬರ್ತೀನಿ ಬಿಡಿ. ಹಾ, ಈಗ ನನಗೆ ಕೆಲಸ ಐತೆ, ಹೋಗ್ಬೇಕು. ಅಯ್ಯೋ ಬಾರೆ ಕಮಲಾ, ಏನು ಆಗಲ್ಲ. ಬಾ, ಇಲ್ಲೇ ಹತ್ರ ಐತೆ, ಅದೇನು ಅಂತ ಹೇಳಿ ಹೇಳ್ಬಿಟ್ಟು ಬಾ. ಒಂದಿಟ್ಟು ಕಾಪಿನೋ ಗೀಪಿನೋ ಏನಾನ ಕುಡ್ದು ಹೋಗುವಂತೆ, ನಾವೇನ್ ಬೇರೆಯವರ? ಬಾ, ಪರಿಚಯ ಇರೋದಕ್ಕೆ ಕರಿತೀವಮ್ಮ. ಹಾ ಸರಿ ಆಯ್ತು ನಡಿಯಕ್ಕ. ಥೂ, ರಾಣಿದಂತೂ ತುಂಬಾ ಅತಿ ಆಯ್ತು ಕಣ್ರ ಅದಕ್ಕ. ಹಾ, ಅಲ್ಲ ದೊಡ್ಡವರು ಸಣ್ಣವರು ಅಂತ ನೋಡ್ದಲೇನೆ ಎಷ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳೆ ಅಲ್ಲಿ ನಿಮ್ಮ ಅತ್ತೆ ಹತ್ರ. ನನ್ಗಂತೂ ಸಿಟ್ಟು ಬಂತು. ಹಾ, ಅಲ್ಲ ರೋಡಲ್ಲಿ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ ರಾಣಿ ಅಂತ ಹೇಳಿ ಹೇಳಿದ್ರೆ ನಿನ್ಗೆ ಯಾಕೆ ಬೇಕು, ನಿನ್ ಕೆಲಸ ನೀನ್ ನೋಡ್ಕೊಂಡು ಮುಚ್ಕೊಂಡು ಹೋಗು ಅಂತ ಹೇಳ್ತಾಳಲ್ಲ ಅವಳು ರಾಣಿ. ಹಾ, ಏನೋ ನಮ್ಮ ಅತ್ತೆ ಮಗಳು ಯಾಕೆ ಹಿಂಗ್ ಜಗಳ ಮಾಡ್ತಾ ಇದ್ದಾಳಲ್ಲ, ಆ ಅವರು ಆ ಅಜ್ಜಿನೂ ನನಗೆ ಪರಿಚಯ ಇರಾರೆ, ನಿಮ್ಮ ಅತ್ತೆ ಬೇರೆ, ಅದಕ್ಕೇನೆ ಏನೋ ಮಾತಾಡ್ಸಿದ್ರೆ ಒಳ್ಳೆ ಹೆಂಗ ಆಡ್ಬಿಟ್ಲು ಅವಳು. ಹಾ, ನನಗಂತೂ ಸಿಟ್ಟು ಬಂತು ಅವಳು ನೋಡಿದ್ರೆ ಹಂಗೇನೆ. ಹಂಗೆ ಅವಳು ಒಂದ್ ಸ್ವಲ್ಪ ಕೊಂಕು ಬುದ್ಧಿ ಜಾಸ್ತಿ. ಹಾ, ತನ್ ತನ್ ನೋಡ್ಕಮಲ್ಲ, ಇನ್ನೊಬ್ರದ ನೋಡಕ್ ಹೋಗ್ತಾಳೆ ಅವಳು. ಬಾ ಒಳಕ್ಕೆ ಕುತ್ಕೊಂಡು ಮಾತಾಡೋಣ. ಬಾ ಕಮಲಾ, ಬಾ ಕುತ್ಕೋ ಬಾ. ಹ್ಞೂ ಸರಿ ಅಕ್ಕ. ಎಲ್ಲಿ ರಾಮು ಎಲ್ಗೋದ? ರಾಮು ಇಲ್ಲೇ ಎಲ್ಲ ಹೊರಗಡೆ ಆಟ ಆಡಕ್ ಹೋಗಿರ್ತಾನೆ, ಕುತ್ಕೋ ಕಮಲಾ. ಈಗ ಹೇಳ ಕಮಲಾ, ಏನಾಯ್ತು? ಯಾಕೆ ಜಗಳ ಮಾಡ್ತಿದ್ರು ಅಲ್ಲಿ ನಮ್ಮ ಅತ್ತೆನೂ ರಾಣಿನೂ? ಹಾ, ಏನ್ ಹೇಳ್ಕೊಟ್ಲು ರಾಣಿ ನಮ್ಮ ಅತ್ತೆಗೆ? ಅದೇ ಅಕ್ಕ, ಏನೋ ನಿಮ್ಮ ಅತ್ತೆ ಏನೋ ನಾನ್ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೋದ್ರಂತಲ್ಲ, ಅದು ನಿಜವಾಗ್ಲೂ ಅವ್ರು ಇಷ್ಟಪಟ್ಟು ಹೋಗಿರೋದಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅಂತನ ಆ ರಾಣಿ ಏನೋ ನಾಟಕ ಮಾಡು ಅಂತ ಹೇಳ್ಕೊಟ್ಲಂತೆ, ಅದೇ ತರ ಮಾಡಿದ್ರಂತೆ. ನಾಟಕ ಮಾಡಿದ್ರೆ ಆ ಅವಾಗ ನಿಮ್ಮ ಮಗ ಸೊಸೆನು ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ, ಹೋಗ್ಬೇಡ ಅಂತ ಕಾಲಿಡ್ ಬೇಡ್ಕಂತಾರೆ ಅಂತ ಹೇಳದ್ಲಂತೆ. ಅದಕ್ಕೆ ನಿಮ್ಮ ಅತ್ತೆ ನಾಟಕ ಮಾಡಿ ಮನೆ ಬಿಟ್ಟೋಗಿರೋದಂತೆ ಪಾಪ. ಆದ್ರೆ ರಾಣಿ ಹೇಳ್ಕೊಟ್ಟಂಗೆ ನೀವು ಮತ್ತೆ ನಿಮ್ ಗಂಡ ಅವ್ರನ್ನ ತಡೆದಿಲ್ಲ, ಸುಮ್ನೆ ಆಗಿದ್ದೀರಾ ಅನ್ಸುತ್ತೆ. ಹ್ಮ್ ಅದಕ್ಕೆ ಇವಾಗ ನಿಮ್ಮ ಅತ್ತೆ ಅಯ್ಯೋ ಅಂತ ಇದಾರೆ ಆ ಶಿಲ್ಪ ಮನೇಲಿ ಸೇರ್ಕೊಂಡು. ಹ್ಮ್ ಅಂದ್ರೆ ಮನೆ ಬಿಟ್ಟು ಹೋಗುವಂತ ಯೋಚನೆ ಇರ್ಲಿಲ್ವಾ? ನಾಟಕ ಮಾಡಕ್ ಹೋಗಿ ನಿಜವಾಗ್ಲೂ ಮನೆ ಬಿಟ್ಟು ಹೋದ್ರ ನಮ್ಮ ಅತ್ತೆ? ರಾಣಿ ಹೇಳ್ಕೊಟ್ಲಂತ ಈ ತರ ನಾಟಕ ಮಾಡ್ರಿ ಅಂತನಾ? ಈ ನಿಜನ ಕಮಲ ನೀನ್ ಹೇಳ್ತಾ ಇರೋದು? ಹೌದು ರಾಧಕ್ಕ, ನಾನು ಹೇಳ್ತಾ ಇರೋದು ನಿಜಾನೇ. ನಾನೇನೆ ಅಲ್ಲಿ ಕೇಳ್ಕೊಂಬಂದೆ, ನಿಮ್ಮ ಅತ್ತೆನೇ ಹೇಳಿದ್ರು. ಇವಳು ಮಾತು ಕೇಳ್ಕೊಂಡು ನಾನು ಅಲ್ಲಿಂದ ನಮ್ಮ ಮನೆ ಬಿಟ್ಟು ಬಂದೆ. ನಾಟಕ ಮಾಡಕ್ ಹೋಗಿ ನಿಜವಾಗ್ಲೂ ಮನೆಯಿಂದ ಆಚೆ ಬಂದೆ. ಈಗ ಅಲ್ಲಿ ಸೇಳಿ ಮತ್ತೆ ಆ ಕುಡುಕ ಈರನ ಹತ್ರ ಬೈಸ್ಕೊಂಡು ಅವ್ರ ಮನೆಗೆ ಮುದ್ದೆ ತಿನ್ಕೊಂಡಿರ್ಬೇಕಾಗೈತೆ ಅಂತನ ಗೋಳ ಆಡ್ತಾ ಇದ್ರು ನಿಮ್ಮ ಅತ್ತೆ. ಹಾ ಪಾಪ ನನಗೂ ಅಯ್ಯೋ ಅನ್ನಿಸ್ತು. ಹ್ಮ್ ಆದ್ರೆ ಆ ರಾಣಿ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಲು. ಅದು ಅಲ್ದೇನೆ ರಾಣಿನ ಸರ್ ಸರಿಯಾಗಿ ಬೈತು ನಿಮ್ಮ ಅತ್ತೆ, ನಿನ್ನಿಂದ ನನ್ಗೆ ಇಂಥ ಪರಿಸ್ಥಿತಿ ಬಂತು ಅಂತನ. ಹಾ ಓ ಹೌದಾ? ಹಂಗಾದ್ರೆ ರಾಣಿನ ಹೇಳ್ಕೊಟ್ಟಿದ್ದು ನಮ್ಮ ಅತ್ತಿಗೆ ಈ ತರ ಮನೆ ಬಿಟ್ಟು ಹೋಗು ಅಂತನ? ಅದು ನಾಟಕ ಮಾಡು ಅಂತ ಹೇಳ್ಕೊಟ್ಲಾ? ಅಯ್ಯೋ ನಾಲ ನಮ್ಮ ಅತ್ತಿಗೆ ವಯಸ್ಸಾಗೈತೆ, ಹೋಗಿ ಹೋಗಿ ಆ ರಾಣಿ ಮಾತ್ ಕೇಳ್ಕೊಂಡು ಮನೆ ಬಿಟ್ಟು ಹೋಗೈತಲ್ಲ, ಏನ್ ಹೇಳ್ಬೇಕು ಹೇಳು? ಹಾ ನಮ್ಮ ಮನೆಯವ್ರಿಗೂ ಪಾಪ ಬೇಜಾರಾಯ್ತು. ನೋಡ್ ನಮ್ಮಮ್ಮಯ್ಯ ನಾವೆಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಮನೆ ಬಿಟ್ಟು ಹೋಯ್ತಲ್ಲ ಅಂತೇಳಿ ರಾತ್ರಿ ಎಲ್ಲ ಪಾಪ ಅದನ್ನೇ ಯೋಚನೆ ಮಾಡ್ತಿದ್ರು. ಅದಕ್ಕೆ ನಾನು ನೀವು ಹೋಗ್ಬೇಕಾದ್ರೆ ತಡಿಬೇಕಲ್ವಾ ಅಂದ್ರೆ ಮತ್ತೆ ನಾವೇನು ತಪ್ಪು ಮಾಡ್ದಲೇನೆ ಮನೆ ಬಿಟ್ಟು ಹೋಗ್ತಾ ಇದಾರೆ. ತಪ್ಪು ಮಾಡಿರೋದು ಅವರೇ ತಾನೇ. ಮನೆ ಬಿಟ್ಟು ಹೋದ್ರೆ ಒಂದ್ ಸ್ವಲ್ಪ ಬುದ್ಧಿನಾದ್ರೂ ಬರುತ್ತೆ, ಒಂದ್ ಎರಡು ದಿವಸ ಮನೆ ಬಿಟ್ಟು ಆಚೆ ಇರ್ಲಿ ಅಂತ ಸುಮ್ಮನಾದೆ ಅಷ್ಟೇನೆ. ಇನ್ನೊಂದ್ ಎರಡು ದಿವಸ ಬಿಟ್ಟು ಹೋಗಿ ಕರ್ಕೊಂಡ್ ಬರ್ಬೇಕು ಅಂತ ಅನ್ಕೊಂತಾ ಇದೀನಿ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಹ್ಮ್ ಅಲ್ಲ ನಮ್ಮ ಅತ್ತಿಗೆ ಏನ್ ಬಂದೈತಪ್ಪ, ನಾವೆಷ್ಟು ಚೆನ್ನಾಗಿ ನೋಡ್ಕೊಂತೀವಿ, ಆದ್ರೂನು ನನ್ ಮೇಲೆ ನಂಬಿಕೆನೇ ಇಲ್ಲ ನಮ್ಮ ಅತ್ತಿಗೆ. ಹಾ ಯಾವಾಗ್ಲೂ ಶಿಲ್ಪ ಶಿಲ್ಪ ಅನ್ಕೊಂಡೇ ಇರ್ತಾರೆ. ಹಾ ಶಿಲ್ಪನ್ ಬುದ್ಧಿ ಎಲ್ಲ ಗೊತ್ತಿದ್ದನು. ಹೌದಕ್ಕ, ರಾಣಿನು ಮತ್ತೆ ಏನೋ ಶಿಲ್ಪನೋ ಏನೋ ಅಂತ ಹೇಳ್ತಾ ಇದ್ರು ಅಷ್ಟೇನೆ. ಒಟ್ನಲ್ಲಿ ರಾಣಿ ನೀನೇ ನನಗೆ ಇಂಥ ಪರಿಸ್ಥಿತಿ ಬರಂಗ್ ಮಾಡಿದ್ದು ಅಂತನ ಆ ರಾಣಿಗೆ ಸರ್ ಸರಿಯಾಗಿ ಬೈತಾ ಇದ್ರು ನಿಮ್ಮ ಅತ್ತೆ. ಹಾ ನನಗೆ ಯಾಕೆ ಬೇಕು ಅಂತ ನಾನು ಅದೇ ಬಂದೆ. ನಾನೇನೋ ಹೇಳಕ್ ಹೋದ್ರೆ ಆ ರಾಣಿ ಒಳ್ಳೆ ನನ್ನೇ ಬೈದ್ಬಿಟ್ಲು, ಅದಕ್ಕೆ ಅದೇ ಬಂದ್ಬಿಟ್ಟೆ. ಹ್ಮ್ ಹೌದಾ? ಅಯ್ಯೋ ಇರು, ಸರಿಯಾಗಿ ಬುದ್ಧಿ ಹೇಳ್ಬತ್ತೀನಿ, ಹೋಗಿ ನನ್ನ ತಮ್ಮಗೆ ಹೇಳ್ತೀನಿ, ನೀನ್ ಹೆಂಡತಿ ಈ ತರ ಎಲ್ಲ ಹೇಳ್ಕೊಟ್ಟಿದ್ದಾಳಲ್ಲ ನಮ್ಮ ಅತ್ತಿಗೆ ಅಂತಾನ. ಹಾ ಅವಳಿಗೆ ಎಷ್ಟು ಬೈದ್ರು ಸ್ವಲ್ಪನೂ ಬುದ್ಧಿನೇ ಇಲ್ಲಪ್ಪ. ಮೊನ್ನೆ ಇನ್ನೂನು ಆ ಶಿಲ್ಪನ್ ಜೊತೆ ಸೇರ್ಬೇಡ ಅಂತನ ಸರ್ ಸರಿಯಾಗಿ ಉಗ್ದಿದ್ದಾರೆ ನಮ್ಮಮ್ಮನು ನಮ್ಮ ನನ್ನ ತಮ್ಮನು. ಆದ್ರೆ ಅವಳಿಗೊಂದ್ ಸ್ವಲ್ಪನೂ ಬುದ್ಧಿನೇ ಬಂದಿಲ್ಲ ನೋಡು. ಹಾ ಅವಳ ಸಂಸಾರ ಅವಳ ಮನೆ ಜವಾಬ್ದಾರಿ ತಗೊಂಡು ನಡ್ಸ್ಕೊಂಡ್ ಸುಖ ಆ ಹೋಗ್ಬೇಕು, ನಡ್ಸ್ಕೊಂಡು ನನ್ ಮನೆ ಸಂಸಾರ ನಾನು ನೋಡ್ಕೋಬೇಕು, ಇನ್ನೊಬ್ರ ಸಂಸಾರಕ್ಕೆ ನಾನು ತಲೆ ಹಾಕ್ಬಾರ್ದು ಅಂತನ ಅವಳಿಗೆ ಸ್ವಲ್ಪನೂ ಗೊತ್ತೇ ಆಗಲ್ವೇನಪ್ಪ. ಹ್ಮ್ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇನೆ. ಅಯ್ಯೋ ಅಕ್ಕ, ಏನು ಕೇಳಕ್ ಹೋಗ್ಬೇಡಿ ಬಿಡಿ, ಸುಮ್ಮನೆ ಆಮೇಲೆ ನಾನು ನಿಮ್ಮ ಹತ್ರ ಚಾಡಿ ಹೇಳಿದೀನಿ ಅಂತನ ಆ ರಾಣಿ ಮತ್ತೆ ನನ್ನ ಹತ್ರ ಜಗಳ ಮಾಡಿದ್ರು ಮಾಡ್ಬ ಮಾಡ್ಬೋದೇನೋ. ಏನು ಕೇಳಕ್ ಹೋಗ್ಬೇಡಿ ಬಿಡಿ. ಹ್ಮ್ ನನ್ನಿಂದ ಯಾಕೆ ಸುಮ್ಮನೆ ನೀವು ಅವಳ ಹತ್ರ ಜಗಳ ಮಾಡ್ತೀರಾ? ಕಮಲಾ, ನನಗೆ ಗೊತ್ತೈತೆ, ಸುಮ್ಮನಿರು. ನಿನ್ನ ಹೆಸರು ನಾನೇ ಕೇಳಿ ಹೇಳು, ನಿನ್ನ ಹೆಸರು ಹೇಳೋದಿಲ್ಲ. ನೀನ್ ಯಾಕೆ ಎದಕ್ಕಂತೆ ಅವಳಿಗೆ? ಇರೋ ಸತ್ಯ ಹೇಳಿದ್ಯಾ ನೀನು. ಹಾ ಅದ್ರಲ್ಲೇನ್ ತಪ್ಪು? ನೀನೇನಾದ್ರೂ ಸುಳ್ಳು ಸುಳ್ಳ ಹೇಳ್ತಾ ಇದ್ಯಾ ಅವಳ ಬಗ್ಗೆ ಏನಾದ್ರು? ಹಾ ಇರೋ ಸತ್ಯನೇ ಹೇಳ್ತಾ ಇದ್ಯಾ. ಇಷ್ಟಕ್ಕೂ ನೀನೇನು ಭಯ ಪಡಕ್ ಹೋಗ್ಬೇಡ, ನಾನಿದ್ದೀನಲ್ಲ, ನಿನ್ನ ಹೆಸರು ಏನು ಹೇಳಲ್ಲ, ಸುಮ್ಮನಿರು. ಹಾ ನಮ್ಮತ್ತೆ ಮುಂಚೆ ಚೆನ್ನಾಗೇ ಇದ್ರು. ಈ ರಾಣಿ ಶಿಲ್ಪ ಇಬ್ರು ಸೇರ್ಕೊಂಡು ನಮ್ಮ ಅತ್ತೆಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ನನ್ನ ಬಗ್ಗೆನ ಈ ತರ ಮನೆ ಬಿಟ್ಟು ಹೋಗಂಗೆ ಮಾಡಿದಾರೆ ಇಬ್ರು ಸೇರ್ಕೊಂಡು. ಹಾ, ಇದ್ರಾಗೆ ಶಿಲ್ಪನೂ ಇದ್ರು ಇರ್ಬೋದು, ರಾಣಿ ಒಬ್ಳೆ ಹೇಳ್ಕೊಟ್ಟಿರಲ್ಲ, ಶಿಲ್ಪನೂ ಹೇಳಿದ್ರೇನೆ ನಮ್ಮ ಅತ್ತೆಗೆ ಮಾತು ಕೇಳೋದು. ಹಾ, ಶಿಲ್ಪ ಈಗ ಒಂದ್ ಸ್ವಲ್ಪ ಬದಲಾಗಿರೋ ತರ ಇದ್ದಾಳೆ ಕಣ್ರ. ಅದಕ್ಕ ನಮ್ಮ ಮನೆಗೇನೆ ಮನೆ ಕೆಲ್ಸಕ್ಕೆ ಬರ್ತಾಳೆ, ನನ್ನ ಚಿಕ್ಕಮ್ಮರೇ ಚಿಕ್ಕಮ್ಮರೇ ಅಂತ ಮಾತಾಡಿಸ್ತಾಳೆ. ಆ, ತುಂಬಾ ವಿನಯವಾಗಿ ನಡ್ಕೊಂತಾಳೆ, ಏನ್ ಹೇಳಿದ್ರು ತಿರ್ಗ್ಸ್ ಮಾತಾಡಲ್ಲ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಜೈಲಿಗೆ ಹೋಗಿ ಬಂದ್ಮೇಲೆ ಒಳ್ಳೆ ಬುದ್ಧಿ ಬಂದಿರಂಗೈತೆ ಅವಳಿಗೆ. ಹಾ, ಅಯ್ಯೋ ಕಮಲಾ, ಹಂಗಂತ ಹೇಳಿ ಅವಳು ನನ್ನ ನಂಬಿಟ್ಟಿಯ ನೀನು? ಹಾ, ಅವಳು ಉಸಿರು ಒಳ್ಳಿ ಇದ್ದಂಗೆ, ಕಷ್ಟ ಬಂದಾಗ ಮಾತ್ರ ಅಯ್ಯೋ ಅಪ್ಪ ಅಂತ ಹೇಳಿ ಕಣ್ಣೀರ್ ಹಾಕ್ತಾಳೆ. ಒಂದ್ ಸ್ವಲ್ಪ ಅವಳಿಗೇನಾದ್ರೂ ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ ಅವಳು, ಆಮೇಲೆ ಅವಳ ವರ್ಷನೇ ಬದಲಾಗುತ್ತೆ. ಹಾ, ಅವ ಆವಾಗ್ಲೇ ಗೊತ್ತಾತಲ್ಲ ದುಡ್ಡಿದ್ದಾಗ ನಿಮ್ಮ ಮನೆ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳಿ ಎಷ್ಟು ಜ- ಅಹಂಕಾರದಿಂದ ಮಾತಾಡಿದ್ಲು. ಹಾ, ಈಗ ನೋಡು ಹೆಂಗ್ ಮೆತ್ತಗಾಗಿದ್ದಾಳೆ, ಯಾತು ಇಲ್ದೇ ಇರೋದಕ್ಕೆ. ಅವಳು ಉಸಿರು ಒಳ್ಳಿ ಇದ್ದಂಗೆ ಕಾಲಕ್ಕೆ ತಕ್ಕಂಗೆ ಬಣ್ಣ ಬದಲಾಯಿಸ್ತಾಳೆ. ಅವಳಿಗೆ ಏನೇನು ಏನಾದ್ರೂ ಬೇಕಾದಾಗ ಮಾತ್ರನ ಹಿಂಗೆ ಮಳ್ಳಿ ತರ ನಾಟಕ ಮಾಡ್ತಾಳೆ. ನೀನ್ ಅವಳನ್ನ ನಂಬಕ್ ಹೋಗ್ಬೇಡ, ಒಂದ್ ಸ್ವಲ್ಪ ಹುಷಾರಾಗಿರು. ಹ್ಞೂ ಸರಿ ರಾಧಕ್ಕ, ನನಗೂ ಹಂಗೆ ಅನ್ಸುತ್ತೆ. ಹಾ, ಈಗ ಕಷ್ಟ ಬಂದೈತಲ್ವಾ, ಅದಕ್ಕೆ ಈ ತರ ನಡ್ಕೊಂತ ಇದ್ದಾಳೆ ಅಂತ ನನ್ಗೆ ಅವತ್ತೇ ಅನ್ನಿಸ್ತು. ಹಂಗೂನು ನಮ್ಮ ಮನೆ ಕೆಲ್ಸಕ್ಕೇನು ಬೇಡ, ಆ, ನಾನೇ ಎಲ್ಲ ಕೆಲಸ ಮಾಡ್ತೀನಿ ಅಂತಂದೆ. ನಮ್ಮ ಅತ್ತೆನೇ ಕೇಳಿಲ್ಲ, ಅವಳು ಕಣ್ಣೀರ್ ಹಾಕೋದ್ಲು, ಕಾಲಿಡ್ಕೊಂಡು ಬೇಡ್ಕೊಂಡ್ಲು ಅಂತ ಹೇಳಿ ಸರಿ ಆಯ್ತು ಮನೆ ಕೆಲ್ಸಕ್ಕೆ ಬಾ ಅಂತ ಹೇಳಿ ಹೇಳಿದ್ರು ಅವ್ರು. ಹಾ, ನಮ್ಮ ಮನೆ ಕೆಲ್ಸಕ್ಕೇನು ಯಾರು ಬೇಕಾಗೇ ಇರ್ಲಿಲ್ಲ, ಯಾಕೆಂದ್ರೆ ನಾನಿದ್ದೆ, ನಾನೇ ಮಾಡ್ತಿದ್ದೆ, ನಮ್ಮ ಅತ್ತೆನೂ ಇದ್ರು, ಅವರು ಸ್ವಲ್ಪ ಮಾಡ್ಕೊಡೋರು. ಹಾ, ಹೋಗ್ಲಿ ಬಿಡು, ಈಗಿನ್ನೇನು ನಿನ್ಗೂನು ಹೆಂಗೋ ಒಂದ್ ಸ್ವಲ್ಪ ಆರಾಮಾಗುತ್ತೆ ಅವಳ ಮನೆ ಕೆಲಸ ಮಾಡೋದ್ರಿಂದನ. ಹಾ, ನೀನ್ ಆರಾಮಾಗಿ ಏ, ಮನೆ ನೋಡ್ಕೊಂಡು ಏನಾದ್ರೂ ವ್ಯವಹಾರ ಗಿವಾರ ಇದ್ರೆ ನೋಡ್ಕೊಂಡಿರ್ಬೋದು ಹೆಂಗೋ. ಹಾ, ಅಲ್ಲ ಅದ್ ಸರಿ. ಏ, ಏನಕ್ಕ ಏನ್ ಹೇಳು? ಅಲ್ಲ ಸರೋಜ ನಿಮ್ಮನೇಲೆ ಇದ್ದಾಳಲ್ಲ, ನೀನ್ ಏನೋ ಗಂಡಗೆ ಗಂಡನ್ ಜೊತೆ ಸೇರಿಸ್ತೀನಿ ಅಂತ ಹೇಳ್ತಿದ್ದಂತೆ. ಹಾ, ಏನಾಯ್ತು ಸುಮ್ನಾದೆ? ಅವ್ರ ಊರ್ಗ್ ಹೋಗಿ ಮಾತಾಡ್ ಬಂದೆ ಕಣಕ್ಕ. ಅವ್ರ ಗಂಡಗೆ ಇವ್ರ ಮೇಲೆ ಪ್ರೀತಿ ಐತೆ, ಆದ್ರೆ ಹ್ಮ್, ಅವ್ರ ಅತ್ತೆನೆ ತುಂಬಾ ಕೆಟ್ಟವ್ರು. ಹಾ, ನೋಡೋಣ ಇರು, ಇನ್ನೊಂದ್ಸಲ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಬರ್ಬೇಕು ಅಂತ ಅನ್ಕೊಂಡಿದೀನಿ. ಅವ್ರನ್ನ ಕರ್ಕೊಂಬಂದ್ರೆ ಆಮೇಲೆ ಅವರಿಬ್ರು ಮಾತು ಮಾತಾಡಕ್ ಬಿಟ್ರೆ ಅವಾಗ ಆ ಸಮಸ್ಯೆ ಬಗೆಹರಿಯುತ್ತೆ ಅನ್ಸುತ್ತೆ. ಹಾ, ಆ, ಅದಕ್ಕೆ ನಾನು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದ್ರೆ ಏನ್ ಮಾಡೋದು, ಅದು ಪ್ರಯತ್ನಕ್ಕೆ ಪ್ರತಿಫಲ ಸಿಗ್ಬೇಕು ಅಂದ್ರೆ ಕಾಯ್ಬೇಕಲ್ಲ. ಹಾ, ಆ, ಅದಕ್ಕೆ ಸ್ವಲ್ಪ ದಿನ ಹೋಗ್ಲಿ ಅಂತ ಸುಮ್ಮನಾಗಿದ್ದೀನಿ. ಹೆಂಗೋ ಆ ಗಂಡ ಹೆಂಡ್ತಿನ ಒಂದ್ ಮಾಡಮ್ಮ, ನಿನಗೂ ಪುಣ್ಯ ಬರುತ್ತೆ. ಹಾ, ಇರು ಕಾಪಿ ನನ್ನ ಕಾಸ್ಕೊ ಬರ್ತೀನಿ. ಅಯ್ಯೋ, ಬೇಡ ಕಣಕ್ಕ, ಕಾಪಿ ಬೇಡ ಏನು ಬೇಡ, ನನಗೆ ಟೈಮ್ ಆಯ್ತು ಹೋಗ್ತೀನಿ. ಹಾ, ಬಾ ನಮ್ಮನೆ ಕಡೆಗೆ ನೀನು, ನಮ್ಮನೆ ಕಡೆಗೆ ನಮ್ಮ ಮನೆಗೆ ಬಂದೇ ಇಲ್ಲ ನೀನು, ನಾನೇ ಬಂದಿದ್ದೀನಿ ನಿಮ್ಮ ಮನೆಗೆ. ಹಾ, ಬರೋದೇ ಇಲ್ಲಮ್ಮ ನೀನು. ಹಾ, ಏನ್ ಮಾಡೋದು ಕಮಲ, ಕೆಲಸ ಇರ್ತವೆ, ಅದಕ್ಕೆ ನಾನು ಎಲ್ಲೂ ಹೋಗಲ್ಲ ಜಾಸ್ತಿ. ಹೋದ್ರೆ ನಮ್ಮ ಅಮ್ಮಯ್ಯರ ಮನೆಗೆ ಹೋಗ್ತೀನಿ, ಮಾತಾಡ್ಸ್ಕೊಂಡು ಅದೇ ಬರ್ತೀನಿ ಅಷ್ಟೇನೆ. ಹಾ ಸರಿ, ಯಾವಾಗಾದ್ರೂ ಬಿಡುವಾಗಿದ್ದಾಗ ಬಾ ಮನೆ ಕಡೆಗೆ. ಹಾ, ಬರ್ತೀನಿ. ಹ್ಞೂ ಸರಿ ಅಮ್ಮ, ನೀ ಕಾಪಿ ಕುಡಿ ಕುಡಿ ಅಂದ್ರೆ ಕುಡಿಯಲ್ಲ ಅಂತೀಯ. ಸರಿ ಹೋಗ್ ಬಾ, ಒಳ್ಳೇದಾಗ್ಲಿ. ಸರಿ ರಾಧಕ್ಕ, ಬರ್ತೀನಿ. ಹಾ, ಮರಿದಂಗೆ ಬಾ ನಮ್ಮ ಮನೆ ಕಡೆಗೆ, ಆ ಕಡೆಗೆ ಯಾವಾಗಾದ್ರೂ ಬಂದಾಗ. ಹಾ, ಬರೀ ನಾನೇ ಬರೋದಾಯ್ತು. ಸರಿ ಆಯ್ತಮ್ಮ, ನೆನ್ಸ್ಕೊಂಡ್ರೆ ಅತ್ಲಾಗ ಏನಾನ ಕೆಲ್ಸಕ್ಕೂ ಏನಾನ ಬಂದ್ರೆ ಅಂಗಡಿ ಪಂಗಡಿ ಬರ್ತೀನಿ ಹೇಳು. ಹಾ, ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.